ಇಲ್ಲೇ ನನ್ನ ಪಕ್ಕದಲ್ಲಿ ಒಬ್ಬ ಹುಡುಗಿ ಇದ್ದಾಳೆ, ಅವಳನ್ನ ತೋರಿಸ್ಬಾರ್ದು ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನು ತೋರಿಸ್ತಾ ಇಲ್ಲ, ಅವಳು ಹೇಳಿದ್ದು ಸ್ಟೋರಿನ ಹೇಳ್ತಾ ಇದ್ದೀನಿ. ಆದರೆ ಈ ವಿಡಿಯೋದಲ್ಲಿ ಅವಳು ಕಾಣಿಸ್ತಾ ಇದ್ದಾಳೆ. ನೀವು ನಿಮಗೆ ನಾನು ಹೇಳ್ದಿದ್ರೆ ಅವಳು ಯಾರು ಅಂತ ಗೊತ್ತಾಗೋದು ಇಲ್ಲ. ಆ ಹುಡುಗಿ ಬಂದು ಜಯನಗರದಲ್ಲಿ ಇರೋದು. ಆ ಹುಡುಗಿಗೆ ಮದುವೆ ಇಷ್ಟ ಇರಲಿಲ್ಲ. ಅವಳಿಗೆ ಗಂಡು ಈ ಥರ ಇರಬೇಕು, ಆ ಥರ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಆದರೆ ತದ್ವಿರುದ್ಧವಾಗಿರೋ ಗಂಡು ಸಿಗ್ತಾನೆ, ಅವಳಿಗೆ ಇಷ್ಟ ಆಗೋದಿಲ್ವಂತೆ. ಮತ್ತು ಮದುವೆ ಮಾಡ್ತಾರೆ, ಫೋಟೋಸಲ್ಲಿ ಎಲ್ಲ ಚೆನ್ನಾಗಿ ಬರೋದಿಲ್ವಂತೆ. ಆ ಫೋಟೋ ತುಂಬ ಫೋಟೋಸ್ ಕೂಡ ಡಿಲೀಟ್ ಮಾಡ್ತಾರೆ. ಆಮೇಲೆ ಒಂದು ಆರು ತಿಂಗಳು ಜೊತೆಯಲ್ಲೇ ಇದ್ರಂತೆ, ಕಚ್ಚಾಡಿಕೊಂಡು ಕಿತ್ತಲಾಡ್ಕೊಂಡು. ಆ ಹುಡ್ಗನಿಗೆ ಆ ಹುಡುಗಿ ಅಂದರೆ ತುಂಬ ಇಷ್ಟ, ಇವಳಿಗೆ ಇಷ್ಟ ಇಲ್ಲ. ಸೊ ಹಂಗೆ ಈ ಹಿಂಗೆ ಆಗಿ ತವ್ರ ಮನೆಗೆ ಬಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು, ಚಿಕ್ಕದಾಗಿ ಕಂಪ್ಲೇಂಟ್ ಕೊಟ್ಟಿದ್ಲಂತೆ. ನಮ್ಮ ಅತ್ ನಾನು ಏನಾದರೂ ಅಡುಗೆ ಮಾಡಿದ್ರೆ ನಮ್ಗೆ ಅತ್ತೆಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು. ಸೊ ಇವ್ರಿಗೆ ಅವ್ರಿಗೆ ಸೆಟ್ ಆಗೋದಿಲ್ಲ ಅಂದ್ಬಿಟ್ಟು ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಇವಳಿಗೆ ಮನೆ ಅಕ್ಕಪಕ್ಕದಲ್ಲಿರೋರು, ನೆಂಟರು ಎಲ್ಲ ಟಾರ್ಚರ್ ಮಾಡೋದೆಲ್ಲ ತುಂಬ ಶುರುವಾಗ್ಬಿಟ್ಟಿದೆ. ಇವಳಿಗೆ ನಾನು ನನ್ನ ಗಂಡನ ಹತ್ರ ನಾನು ಸಂಸಾರ ಮಾಡಬೇಕು ಅನ್ನೋದು ಮನಸ್ಸಿಗೆ ಮುಟ್ಟಿದೆ. ಸೊ ಇವಳೇನು ಮಾಡಿದ್ಲಂತೆ, ಎರಡು ವರ್ಷ ಆಗಿದೆ ಇವ ಅವಳು ಇವಾಗಲೂ ಇನ್ನೂ manthralayaದಲ್ಲೇ ಇದ್ದಾಳೆ. ಇಪ್ಪತ್ತು ದಿವಸ ಆಗಿದೆ ಅಂತೆ manthralayaಕ್ಕೆ ಬಂದು, manthralayaದಲ್ಲೇ ಇದ್ದಾಳೆ. ನನ್ನ ಜೊತೆನೇ ಇದ್ಲು, ಕೂತ್ಕೊಂಡು ಮಾತಾಡಿಕೊಂಡು. ಇಪ್ಪತ್ತು ದಿವಸದಿಂದನೂ manthralayaದಲ್ಲೇ ಇದ್ದಾಳೆ. ಏಕೆಂದರೆ ಈ ಚುಚ್ಚು ಮಾತುಗಳು ಅದೆಲ್ಲ ಕೇಳೋಕ್ಕಾಗ್ದಿರ ಆವಾಗವಾಗ manthralayaಕ್ಕೆ ಬಂದುಬಿಡ್ತಾ ಇದ್ಲಂತೆ.
ಮದುವೆ ಮಾಡ್ಬೇಕಾಗ್ಬಿಟ್ಟು ಜನ ಬರ್ತಾರೆ ನೋಡಿ. ಇಲ್ಲೊಂದು ನವ ವಧುವರರು ಹೋಗ್ತಾ ಇದ್ದಾರೆ.
ಬಂದುಬಿಟ್ಟು ರಾಯರ ಹತ್ರ ಬೇಡ್ಕೊಂಡು ಹೋಗ್ತಾ ಇದ್ಲಂತೆ, ನನ್ನ ಸಂಸಾರನ ಚೆನ್ನಾಗಿ ಮಾಡಪ್ಪ ಅಂತ.
ಇಲ್ಲಿ ಮದುವೆ ಮಾಡೋಕು ಚೌಟ್ರಿಗಳು ಇರ್ಬೇಕು.
ಇವ್ರ ಅಣ್ಣನೂ ಇವಳಿಗೆ, ಅಮ್ಮ ಇನ್ನೊಂದು ಮದುವೆ ಮಾಡಿದ್ರೆ ನಾನು ಮಾಡ್ತೀನಿ, ಇನ್ನು ಮಾಡಿದ್ರು ಇವಳು ಬಾಳ್ತಾಳೋ ಇಲ್ವೋ, ಆವಾಗೇನಮ್ಮ ಮಾಡ್ತೀಯಾ ಅಂತ ಇವ್ರ ಅಣ್ಣನೂ ಹೇಳಿದ್ದಾಳೆ ಹೇಳಿದ್ರಂತೆ. ಆವಾಗ ಇವಳಿಗೆ ತುಂಬ ಮನಸ್ಸು ಬೇಜಾರಾಗಿ ಈ manthralayaಕ್ಕೆ ಬರೋದು ಹೋಗೋದು ಮಾಡ್ತಾಯಿದ್ಲಂತೆ. ಎಲ್ಲಿಗೋದ್ರೂ ಚುಚ್ಚು ಮಾತುಗಳು ಶುರುವಾಯ್ತಂತೆ. ಆಮೇಲೆ ಸರಿ ಅಂದ್ಬಿಟ್ಟು ಹಂಗೆ ಹೆಂಗೋ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾಳೆ. ಕೋರ್ಟಲ್ಲಿ ಜಡ್ಜು ಲಾಯರ ಕೇಳ್ತಾರೆ, ನಿಮ್ಮಿಬ್ಬರಿಗೂ ಒಪ್ಪಿಗೆ ಆಗಿದೆಯಾ ಡೈವರ್ಸ್ಗೆ ಅಂತ. ಆವಾಗ ಇಬ್ಬರ ಕಡೆಯಿಂದನೂ ಒಪ್ಪಿಗೆ ಇಲ್ಲ ಅಂತ ಬಂತಂತೆ. ಸೊ ಆಮೇಲೆ ಲಾಯರ್ ಇಬ್ಬರಿಗೂ ಅವರು ಇಬ್ಬರಿಗೂ ಒಪ್ಪಿಗೆ ಇಲ್ವಲ್ಲ, ಮತ್ತೆ ಬಾಳ್ತೀರಾ ಅಂತ ಕೇಳಿದ್ದಕ್ಕೆ ಹ್ಞೂ ಅಂತ ಒಪ್ಕೊಂಡ್ರಂತೆ. ಇದಕ್ಕೆ ಮುಂಚೆ ತುಂಬ ಕಿತ್ಲಾಟನಂತೆ, ಒಬ್ಬರ ಮುಖ ಒಬ್ಬರು ನೋಡ್ತಾ ಇರಲಿಲ್ವಂತೆ. ಎರಡು ವರ್ಷ ಆಗಿತ್ತಂತೆ ಆ ಹುಡುಗಿ ಅಮ್ಮನ ಮನೆಗೆ ಬಂದು.
ಅವಳು ಹೇಳ್ತಾ ಇದ್ಲು, ನಾನು ರಾಯರ ಹತ್ರಕ್ಕೆ ಬಂದಿದ್ದಕ್ಕೆ ನನಗಕ್ಕ ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಎಲ್ಲ ಚಿಕ್ಕದಾಗಿ ಆಗಿ ಎಲ್ಲ ಹೊರಟೋಗ್ತಾ ಇದೆ. ನಾನು ಯಾವುದೇ ಕಾರಣಕ್ಕೂ ಬರೋದು ಬಿಡೋದಿಲ್ಲ. ಈಗ ನನಗೆ ಕೋರ್ಟಿಂದನೇ ನಮ್ಮ ಯಜಮಾನ್ರಿಗೆ ಇನ್ನು ಇನ್ನೊಂದು ಮನೆ ಮಾಡೋದಕ್ಕೆ ಹೇಳಿದ್ದಾರೆ. ನಾವಿಬ್ಬರು ಒಟ್ಟಿಗೆ ಬಾಳೋದಕ್ಕೆ. ನಮ್ಮ ಅತ್ತೆ ಮಾವ ಜೊತೆ ಇರೋಣ ಅಂದರೆ ನಮ್ಮ ಅತ್ತೆಗೆ ಇಷ್ಟ ಇಲ್ಲ. ಅಂದರೆ ಈ ಈಕೆ ಪೊಲೀಸ್ ಸ್ಟೇಷನಲ್ಲಿ ಅತ್ತೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಲು, ನಾನೇನಾದರೂ ಅಡುಗೆ ಮಾಡಿದ್ರೆ ನಮ್ಮ ಅತ್ತೆಗೆ ಇಷ್ಟ ಆಗೋದಿಲ್ಲ ಅಂತ ಅತ್ತೆ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಲು. ಅದಕ್ಕೆ ಅವ್ರ ಅತ್ತೆ ಹೇಳಿದ್ರಂತೆ, ನಮ್ಮ ಜೊತೆ ಬೇಡ, ಬೇಕಾದರೆ ಅವ್ರು ಸಪ್ರೇಟಾಗಿ ಇದ್ಕೊಳ್ಳಿ, ನಮಗೆ ಬೇಡ ಅಂತ ಹೇಳಿಬಿಟ್ರಂತೆ. ಆಕೆ ಬಂದು ಇವಾಗ manthralayaದಲ್ಲೇ ಇದ್ದಾಳೆ, ಇಪ್ಪತ್ತು ದಿವಸದಿಂದ ಇದ್ದಾಳೆ. ಏ ಮನೆ ಹುಡುಕ್ತಾ ಇದ್ದಾರಂತೆ ಅವ್ರ ಹಸ್ಬೆಂಡು, ಆದರೆ ಮನೆ ಸಿಗ್ತಾ ಇಲ್ವಂತೆ. ಈ ಅಕ್ಕಪಕ್ಕ ಮನೆದವರು ಸಂಬಂಧಿಕರು ಇನ್ನೂ ನಿಮ್ಮ ಮಗಳನ್ನ ಕಳಿಸ್ಲಿಲ್ವಾ ಕಳಿಸ್ಲಿಲ್ವಾ ಅಂತ ಕೇಳ್ತಾ ಇದ್ದಾರಂತೆ. ಆ ಚುಚ್ಚು ಮಾತುಗಳನ್ನ ಕೇಳೋಕ್ಕಾಗ್ದಿರ ಅವಳು manthralayaಕ್ಕೆ ಬಂದುಬಿಟ್ಟಿದ್ದಾಳೆ. ಬಂದುಬಿಟ್ಟು ಮಠದಲ್ಲೇ ಉಳ್ಕೊಂಡಿದ್ದಾಳೆ. ಅವ್ರ ಹಸ್ಬೆಂಡು ಮನೆ ಹುಡುಕ್ತಾ ಇದ್ದಾರಂತೆ. ಅವ್ರ ಹಸ್ಬೆಂಡ್ಗೂ ಗೊತ್ತಿಲ್ಲ ಇವಳು manthralayaಕ್ಕೆ ಬಂದಿರೋದು. ಅವ್ರಿಗೆ ಹೇಳಿದ್ರೆ ಅವ್ರ ಕಡೆಯಿಂದ ಏನಾದರೂ ಟಾರ್ಚರ್ ಆಗುತ್ತೆ ಅಂದ್ಬಿಟ್ಟು ಅವಳು ಹೇಳಿಲ್ಲ. ಹುಡುಕ್ತಾ ಇದ್ದಾರಂತೆ. ಇವಳಿಗೆ ಮನೆಗೆ ಹೋಗೋಕ್ಕೂ ಆಗದು, ಇಲ್ಲಿ ಗಂಡನ ಮನೆಗೂ ಹೋಗೋಕ್ಕಾಗದು. ಆದ್ದರಿಂದ ರಾಯರ ಮಠದಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾಳೆ. ಅಕ್ಕ, ನನಗೆ ಎಷ್ಟು ದೊಡ್ಡದಾಗಿತ್ತು ಗೊತ್ತಕ್ಕ ಈ ಪ್ರಾಬ್ಲಮ್ಮು, ಇದು ಸಾಲ್ವೇ ಆಗಲ್ಲೋ ಅನ್ನೋ ಥರ ಸುತ್ಕೊಂಡ್ಬಿಟ್ಟಿತ್ತು. ನಾನು ಜಯನಗರದಲ್ಲಿ ಒಂದು ರಾಘವೇಂದ್ರ ಸ್ವಾಮಿ ಮಠ ಇತ್ತು, ಪ್ರತಿ ಗುರುವಾರನೂ ಹೋಗ್ತಾ ಇದ್ದೆ. ನನಗೆ ಒಂದೊಂದು ಒಂದೊಂದು ಸಾಲ್ವ್ ಆಯ್ತಕ್ಕ. ಸಾಲ್ವಾಗಿ ಈಗ ನಾನು ಕೋರ್ಟಿಂದ ನಮ್ಮಿಬ್ಬರು ಒಂದೇ ಮನೆಯಲ್ಲಿ ಇರೋ ಹಾಗೆ ಆಗಿದೆ. ಇದೆಲ್ಲ ಆಗಿದ್ದು ನನ್ನಿಂದನೇ ಅಕ್ಕ, ನನ್ನದೇ ತಪ್ಪು. ನಮ್ಮ ಗಂಡನ ಮನೆಯವರು ತುಂಬ ಒಳ್ಳೆಯವರು, ನಮ್ಮ ಗಂಡನೂ ತುಂಬ ನನ್ನ ಇಷ್ಟಪಟ್ಟೆ ಮದುವೆ ಆಗಿದ್ದು. ಆದರೆ ನಾನು ಅವ್ರನ್ನ ಸೇರ್ತಾ ಇರಲಿಲ್ಲ. ಆದ್ದರಿಂದ ನಮ್ಮಿಬ್ಬರು ಕಡೆ ಸಂಸಾರ ನಡೆಸ್ತಾ ಇರಲಿಲ್ಲ. ಆದ್ದರಿಂದ ಜಗಳ ಆಗಿ ಸಂಸಾರ ಕಿತ್ತೋಯ್ತು. ಎಲ್ಲ ನನ್ನದೇ ಪ್ರಾಬ್ಲಮ್ ಆಗಿದ್ದು. ಈಗ ನಾನು ರಾಯರ ಮಠಕ್ಕೆ ಬಂದಾಗಿಂದ ಒಂದೊಂದು ಪ್ರಾಬ್ಲಮ್ಮು ಸಾಲ್ವ್ ಆಗಿ ಈಗ ನಾವಿಬ್ಬರು ಒಟ್ಟಿಗೆ ಇರು ಇರಬೇಕು ಅಂತ ಕೋರ್ಟಿಂದ ಡಿಸೈಡ್ ಆಗಿದೆ ಅಕ್ಕ. ಮನೆ ನೋಡ್ತಾ ಇದ್ದಾರೆ. ಈ ಅಕ್ಕಪಕ್ಕದ ಮನೆಯವರು ಸಂಬಂಧಿಕರು, ಯಾವಾಗ ನಿಮ್ಮ ಮಗಳನ್ನ ಕಳಿಸ್ತೀರಾ ಗಂಡನ ಮನೆಗೆ, ಯಾವಾಗ ನಿಮ್ಮ ಮಗಳನ್ನ ಕಳಿಸ್ತೀರಾ ಗಂಡನ ಮನೆಗೆ, ಕೋರ್ಟಿಂದ ಆಗಿದೆ ಅಲ್ವಾ, ಅವರು ಬೇರೆ ಮನೆ ನೋಡಿ ಕರ್ಕೊಂಡು ಹೋಗಬೇಕು ಅಂತ, ಇನ್ನೂ ಯಾಕೆ ಹೋಗಲಿಲ್ಲ ಅಂತ ಕೇಳ್ತಾ ಇದ್ದಾರಕ್ಕ. ಅದಕ್ಕೆ ನಾನು manthralayaಕ್ಕೆ ಬಂದುಬಿಟ್ಟೆ. ಇಪ್ಪತ್ತು ದಿವಸ.